ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದು ನಾವು ಮಾತನಾಡಲಿರುವುದು ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ವತಿಯಿಂದ ಪ್ರಕಟವಾದ ಹೊಸ ನೇಮಕಾತಿಯ ಬಗ್ಗೆ. ಹೌದು ಸ್ನೇಹಿತರೆ, ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ನಲ್ಲಿ ಹಲವು ವಿಭಾಗಗಳಲ್ಲಿ ವಿವಿಧ ಖಾಲಿ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಈ ವಿಡಿಯೋದಲ್ಲಿ ನಾವು ಹುದ್ದೆಗಳ ವಿವರ, ಶೈಕ್ಷಣಿಕ ಅರ್ಹತೆ, ವಯೋಮಿತಿ, ಸಂಬಳ ಹಾಗೂ ಆನ್ಲೈನ್ನಲ್ಲಿ ಹೇಗೆ ಅರ್ಜಿ ಸಲ್ಲಿಸಬೇಕು ಎಂಬ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆದ್ದರಿಂದ ಸ್ನೇಹಿತರೆ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಭಾರತ ಸರ್ಕಾರದ ಸ್ವಾಮ್ಯದ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಲಿಮಿಟೆಡ್ ಸಂಸ್ಥೆಯು 2025ನೇ ಸಾಲಿನ ಅತ್ಯಂತ ಪ್ರಮುಖ ನೇಮಕಾತಿ ಅಧಿಸೂಚನೆಯನ್ನು ಪ್ರಕಟಿಸಿದೆ. ಸ್ನೇಹಿತರೆ, ಒಟ್ಟು ಹುದ್ದೆಗಳು 309. ಅದರಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಅಂದರೆ ಸ್ಕೇಲ್ 1 110 ಹುದ್ದೆಗಳು ಮತ್ತು ಜೂನಿಯರ್ ಅಸೋಸಿಯೇಟ್ 199 ಹುದ್ದೆಗಳು. ಸ್ನೇಹಿತರೆ, ಈ ನೇಮಕಾತಿ ನಿಯೋಗ ಅಥವಾ ವಿದೇಶಿ ಸೇವೆ ಫಾರಿನ್ ಸರ್ವಿಸ್ ಆಧಾರದ ಮೇಲೆ ನಡೆಯಲಿದ್ದು, ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಇಲಾಖೆಗಳು ಹಾಗೂ ಸಾರ್ವಜನಿಕ ವಲಯದ ನೌಕರರಿಗೆ ಇದು ಅತ್ಯುತ್ತಮ ಅವಕಾಶವಾಗಿದೆ. ಸ್ನೇಹಿತರೆ, ಈ ಹುದ್ದೆಗಳಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು ದೇಶದ ವಿವಿಧ IPPB ಶಾಖೆಗಳು ಹಾಗೂ banking ಔಟ್ಲೆಟ್ಗಳಲ್ಲಿ ಕೆಲಸ ಮಾಡಲಿದ್ದು, ನೇರ ಗ್ರಾಹಕ ಸಂಪರ್ಕ, ಮಾರಾಟ ಮತ್ತು banking ಸೇವೆಗಳ ವಿಸ್ತರಣೆಯಲ್ಲಿ ಪಾತ್ರ ವಹಿಸಲಿದ್ದಾರೆ. ಸ್ನೇಹಿತರೆ, ಈಗ ನಾವು ಅರ್ಹತಾ ಮಾನದಂಡದ ಬಗ್ಗೆ ತಿಳಿದುಕೊಳ್ಳೋಣ. E1 ಅಥವಾ E0 IDA ಸ್ಕೇಲ್ನಲ್ಲಿ ಕನಿಷ್ಠ 3 ವರ್ಷ ಎಕ್ಸ್ಪೀರಿಯನ್ಸ್ ಹೊಂದಿರಬೇಕು ಅಥವಾ ಲೆವೆಲ್ 7 CDA ಸ್ಕೇಲ್ನಲ್ಲಿ 5 ವರ್ಷ ಅಥವಾ ಲೆವೆಲ್ 8 CDA ಸ್ಕೇಲ್ನಲ್ಲಿ 3 ವರ್ಷ ಎಕ್ಸ್ಪೀರಿಯನ್ಸ್ ಹೊಂದಿರಬೇಕು. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಗಮನಿಸಬೇಕಾದ ವಿಷಯ ಏನೆಂದರೆ, ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ನ ನೌಕರರು ಅರ್ಹರಲ್ಲ. ಇನ್ನು ಜೂನಿಯರ್ ಅಸೋಸಿಯೇಟ್ ಯಾವುದೇ ವಿಭಾಗದಲ್ಲಿ ಪದವಿ, W4, W5, W6 IDA ಸ್ಕೇಲ್ನಲ್ಲಿ ಕನಿಷ್ಠ 3 ವರ್ಷ ಎಕ್ಸ್ಪೀರಿಯನ್ಸ್ ಹೊಂದಿರಬೇಕು ಅಥವಾ ಲೆವೆಲ್ 4, ಲೆವೆಲ್ 5, ಲೆವೆಲ್ 6 CDA ಸ್ಕೇಲ್ನಲ್ಲಿ 3 ವರ್ಷ ಎಕ್ಸ್ಪೀರಿಯನ್ಸ್ ಹೊಂದಿರಬೇಕು. ಸ್ನೇಹಿತರೆ, ಈ ಹುದ್ದೆಗೆ ಕೇವಲ ಲೆವೆಲ್ 4 ಅಲ್ಲಿ ಕೆಲಸ ಮಾಡುತ್ತಿರುವ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟನ್ ನೌಕರರು ಮಾತ್ರ ಅರ್ಹರು. ಸ್ನೇಹಿತರೆ, ಈಗ ವಯೋಮಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ಜೂನಿಯರ್ ಅಸೋಸಿಯೇಟ್ 20ರಿಂದ 32 ವರ್ಷ, ಅಸಿಸ್ಟೆಂಟ್ ಮ್ಯಾನೇಜರ್ ಸ್ಕೇಲ್ 1 20ರಿಂದ 35 ವರ್ಷ. ಸ್ನೇಹಿತರೆ, ವೇತನ ಹಾಗೂ ಸೌಲಭ್ಯಗಳು ಏನು? ನಿಯೋಗ ಹುದ್ದೆಯ ವೇತನ ಶ್ರೇಣಿ ಪ್ರಕಾರ ತಮ್ಮ ಮೂಲ ವೇತನ ಶ್ರೇಣಿಯ ವೇತನ, ನಿಯೋಗ ಭತ್ಯೆ ಮತ್ತು ವೈಯಕ್ತಿಕ ವೇತನ ಇನ್ ಕೇಸ್ ಅಸ್ತಿತ್ವದಲ್ಲಿದ್ದರೆ, ಅದೇ ವೇಳೆ ರಜೆ, ಪಿಂಚಣಿ, ಗ್ರ್ಯಾಚ್ಯುಟಿ ಮತ್ತು ಇತರ ಪ್ರಯೋಜನಗಳನ್ನು ಮೂಲ ಇಲಾಖೆಯ ನಿಯಮಾವಳಿಗಳ ಪ್ರಕಾರ ನಿರ್ವಹಿಸಲಾಗುತ್ತದೆ. ಇನ್ನು ಅರ್ಜಿ ಶುಲ್ಕ ಮತ್ತು ಅರ್ಜಿ ಸಲ್ಲಿಸುವ ವಿಧಾನ. ಅರ್ಜಿಯ ಶುಲ್ಕ 750 ರೂಪಾಯಿಗಳು. ಇದು ಮರುಪಾವತಿ ಆಗದು. ಅರ್ಜಿಯನ್ನು ಸಲ್ಲಿಸುವ ಮೊದಲು ಅರ್ಹತೆ ಖಚಿತಪಡಿಸಿಕೊಳ್ಳಬೇಕು. ಒಮ್ಮೆ ಪಾವತಿಸಿದ ಶುಲ್ಕವನ್ನು ಮರುಪಾವತಿ ಮಾಡಲಾಗುವುದಿಲ್ಲ. ಅರ್ಜಿ ಸಲ್ಲಿಸುವ ವಿಧಾನ: ww.ippbonline.comಗೆ ಭೇಟಿ ನೀಡಿ. ಆನ್ಲೈನ್ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ. ಸ್ನೇಹಿತರೆ, ಕೇವಲ ಒಂದು ಹುದ್ದೆ ಮತ್ತು ಒಂದು ಶಾಖೆ ಅಥವಾ ಔಟ್ಲೆಟ್ಗಾಗಿ ಮಾತ್ರ ಅರ್ಜಿ ಸಲ್ಲಿಸಿ. ಪದವಿ ಶೇಕಡಾವಾರು ಅಂಕಗಳನ್ನು ಸರಿಯಾಗಿ ನಮೂದಿಸಿ, ಎರಡು ದಶಮಾಂಶ ಸ್ಥಾನಗಳವರೆಗೆ. ಇನ್ನು NOC, no objection certificate upload ಕಡ್ಡಾಯ. 5 ವರ್ಷಗಳ ಶಿಸ್ತಿನ ದಾಖಲೆ. ಇನ್ನು ವಿಜಿಲೆನ್ಸ್ ಕ್ಲಿಯರೆನ್ಸ್ ಪ್ರಮಾಣಪತ್ರ. ಸ್ನೇಹಿತರೆ, ಆಯ್ಕೆಯಾದಲ್ಲಿ 30 ದಿನಗಳಲ್ಲಿ ಬಿಡುಗಡೆ ಮಾಡಲಾಗುತ್ತದೆ ಎಂಬ ಘೋಷಣೆ ಇರಬೇಕು. ಶುಲ್ಕ ಪಾವತಿ ಮಾಡಿ ಅರ್ಜಿಯನ್ನು ಸಲ್ಲಿಸಿ. ಸ್ನೇಹಿತರೆ, ಭವಿಷ್ಯದ ಉಲ್ಲೇಖಕ್ಕಾಗಿ ಪ್ರಿಂಟೌಟ್ ತೆಗೆದುಕೊಳ್ಳಿ. ಇನ್ನೊಂದು ಸಲಹೆ, ಕೊನೆಯ ದಿನದ ಗಡಿಬಿಡಿಯನ್ನು ತಪ್ಪಿಸಲು ಅರ್ಜಿ ಬೇಗನೆ ಸಲ್ಲಿಸುವುದು ಸೂಕ್ತ. ಇದರ ಕೊನೆಯ ದಿನಾಂಕ ಬಂದು 2025 ಡಿಸೆಂಬರ್ 1. ಇನ್ನು ಆಯ್ಕೆಯ ವಿಧಾನ: ಮೆರಿಟ್ ಆಧಾರಿತ ಆಯ್ಕೆ. ಪದವಿ ಶೇಕಡವಾರು ಅಂಕಗಳ ಆಧಾರದ ಮೇಲೆ banking ಔಟ್ಲೆಟ್ ಮಟ್ಟದಲ್ಲಿ ಮೆರಿಟ್ ಪಟ್ಟಿ ತಯಾರಿಸಲಾಗುತ್ತದೆ. ಇನ್ ಕೇಸ್ ಅದು ಟೈ ಆದಾಗ ಹಿರಿಯ ಅಭ್ಯರ್ಥಿಗೆ, ಅಂದರೆ ಜನ್ಮ ದಿನಾಂಕ ಹಳೆಯವರೇ ಪ್ರಾಮುಖ್ಯತೆ. ಪರೀಕ್ಷೆ ಅಥವಾ ಸಂದರ್ಶನ, ಅಂದರೆ ಇಂಟರ್ವ್ಯೂ. ಬ್ಯಾಂಕ್ ಅಗತ್ಯವಿದ್ದರೆ ಮೌಲ್ಯಮಾಪನ ಅಥವಾ ಆನ್ಲೈನ್ ಪರೀಕ್ಷೆ ಅಥವಾ ಸಂದರ್ಶನ ನಡೆಸಬಹುದು. ಸ್ನೇಹಿತರೆ, ಇನ್ನೊಂದು ವಿಷಯ, ಎನ್ಒಸಿ ಪರಿಶೀಲನೆ ವಿಫಲವಾದರೆ ಅರ್ಜಿಯನ್ನು ತಿರಸ್ಕರಿಸಲಾಗುತ್ತದೆ. ಸ್ನೇಹಿತರೆ, ಇನ್ನು ಇದರ ಮುಖ್ಯ ಅಂಶಗಳು ಏನೆಂದರೆ, ಈ ನೇಮಕಾತಿ ಸಂಪೂರ್ಣವಾಗಿ ಡೆಪ್ಯುಟೇಷನ್ ಆರ್ ಫಾರಿನ್ ಸರ್ವಿಸ್ ಆಧಾರಿತವಾಗಿದೆ. ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರಿಗೆ ಇದು ಉನ್ನತ ವೃತ್ತಿ ಅವಕಾಶ. banking ಕ್ಷೇತ್ರದ ಅನುಭವ ಮತ್ತು ಹೊಸ ನವೀನ ಯೋಜನೆಗಳಲ್ಲಿ ಭಾಗವಹಿಸಲು ಇದು ಅತ್ಯುತ್ತಮ ವೇದಿಕೆ. IPPB ದೇಶದ ಗ್ರಾಮೀಣ ಭಾಗಗಳಿಗೂ banking ಸೇವೆಯನ್ನು ತಲುಪಿಸಲು ಕಾರ್ಯನಿರ್ವಹಿಸುತ್ತಿದ್ದು, ಆಯ್ಕೆಯಾದ ಅಭ್ಯರ್ಥಿಗಳು ಈ ಮಿಷನ್ನ ಭಾಗವಾಗುತ್ತಾರೆ. ಸ್ನೇಹಿತರೆ, ಒಟ್ಟಾರೆ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ನೇಮಕಾತಿ 2025 ಉದ್ಯೋಗಿಗಳಿಗೊಂದು ಸುವರ್ಣಾವಕಾಶ. ಸರ್ಕಾರಿ ಸೇವೆಯಲ್ಲಿ ನೌಕರರಾಗಿರುವ ಮತ್ತು banking ಕ್ಷೇತ್ರದಲ್ಲಿ ತನ್ನ ವೃತ್ತಿಜೀವನವನ್ನು ಮುಂದಿನ ಹಂತಕ್ಕೆ ತೆಗೆದುಕೊಳ್ಳಲು ಬಯಸುವವರಿಗೆ ಇದು ಅತ್ಯುತ್ತಮ ಅವಕಾಶ. ಶಿಸ್ತು, ಅರ್ಹತೆ ಮತ್ತು ದೃಢ ಸಂಕಲ್ಪ ಹೊಂದಿರುವ ಅಭ್ಯರ್ಥಿಗಳು ಬೇಗನೆ ಅರ್ಜಿ ಸಲ್ಲಿಸಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.